ನಮಸ್ಕಾರ ಎಲ್ರಿಗೂ, welcome back to my channel Shwetha's Creations and Vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇನ್ನೇನು ದೀಪಾವಳಿ ಹಬ್ಬ ಹತ್ರ ಬರ್ತದೆ, ಸೊ ಅದ್ರ ಬಗ್ಗೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಕೂಡ ತಪ್ಪದೆ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದೀರಾ ಅವರೆಲ್ಲರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಇವಾಗ ಒಂದು ಹೊಸ ಫೀಚರ್ ಇದೆ, ಕಮೆಂಟ್ ಪಕ್ಕದಲ್ಲಿ ಸ್ವಲ್ಪ ಮೂವ್ ಮಾಡಿದ್ರೆ ಹೈಪ್ ಅಂತ ಬರುತ್ತೆ. ಈ ವಿಡಿಯೋ ನೋಡಾದ್ಮೇಲೆ ನಿಮ್ಗೆ ಎಷ್ಟು ಪಾಯಿಂಟ್ ಕೊಡಿಸ್ಬೇಕು ಅಂತ ಅನ್ಸುತ್ತೋ ಅಷ್ಟು ಪಾಯಿಂಟ್ ನೀವು ಕೊಡ್ಬೋದು ಅಂತ ಹೇಳ್ತಾ, ಇದರಿಂದ ಈ ವಿಡಿಯೋ ತುಂಬಾ ಜನಕ್ಕೆ ರೀಚ್ ಆಗೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಬನ್ನಿ, ಇನ್ನೇನು ಆ, ದೀಪಾವಳಿ ಹತ್ರ ಬರ್ತಾನೆ ಇದೆ. ಎಲ್ಲಾ ಕಡೆ ಕೂಡ ಶಾಪಿಂಗ್ ಅನ್ನು ತುಂಬಾನೇ ನಡೀತಾ ಇದೆ. ದೀಪಾವಳಿ ಹಬ್ಬಕ್ಕೆ ಏನ್ ಗಿಫ್ಟ್ ತಗೋಬೇಕು, ರಿಟರ್ನ್ ಗಿಫ್ಟ್ ಏನು, ಈ ರೀತಿಯಾದಂತಹ ಎಲ್ಲಾ ರೀತಿಯ ಏನ್ ಹೇಳ್ತಾರೆ ಆ ತಯಾರಿಗಳು ಕೂಡ ನಡೀತಾ ಇದೆ. ಸೊ ನಾವು ಸಾಮಾನ್ಯವಾಗಿ ದೀಪಾವಳಿ ಅಂತಂದ್ರೆ ಬೆಳಕಿನ ಹಬ್ಬ. ನಾವು ಎಷ್ಟು ದೀಪನ ಹಚ್ತೀವಿ ಅಷ್ಟು ನಮ್ಮ ಮನೆಯಲ್ಲಿ ಸಮೃದ್ಧಿ, ಆ ಜ್ಞಾನ ಅನ್ನೋದು ಜಾಸ್ತಿ ಆಗುತ್ತೆ ಅಂತ ಹೇಳಲಾಗತ್ತೆ. ಹಾಗಾಗಿ ನಾವು ಎಷ್ಟು ಸಿಹಿನ ಹಂಚ್ತೀವಿ ಅಷ್ಟು ನಮ್ಮ ಮನೆಯಲ್ಲಿ ಆ ಒಂದು ಖುಷಿಯ ವಾತಾವರಣ ಕೂಡ ಆ ಜಾಸ್ತಿ ಆಗುತ್ತೆ ಅಂತ ಹೇಳಲಾಗುತ್ತೆ. ನಾವು ಎಷ್ಟನ್ನ ಈ ದೀಪಾವಳಿನಲ್ಲಿ ದಾನ ಮಾಡ್ತೀವೋ ಅಷ್ಟು ಕೂಡ ಎಲ್ಲಾ ರೀತಿಯ ಪ್ರಾಸ್ಪರಿಟಿ ಅನ್ನೋದು ನಮ್ಮ ಮನೆಗಳಲ್ಲಿ ಮತ್ತೆ ನಮ್ಮ ಮನಸ್ಸಿನಲ್ಲಿ ಜಾಸ್ತಿ ಆಗುತ್ತೆ ಅನ್ನೋದು ನಮ್ಮ ಹಿಂದೂ ಧಾರ್ಮಿಕ ಭಾವನೆಯಲ್ಲಿ ನಂಬಿಕೆ ಇದೆ. ಇದು ಎಲ್ಲರೂ ಕೂಡ ಫಾಲೋ ಮಾಡ್ತಾ ಇದೀವಿ, ಎಲ್ರು ಕೂಡ ನಡ್ಸ್ಕೊಂಡ್ ಕೂಡ ಬರ್ತಾ ಇದೀವಿ. ಆದ್ರೆ ನಾವು ಇವಾಗ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ತುಂಬಾ ಶಬ್ದ ಆಗುವಂತಹ ಪಟಾಕಿಗಳನ್ನ ಹೊಡೆಯೋದು, ಇದರಿಂದ ತುಂಬಾ ಜನಕ್ಕೆ ಅನ್- ಅನಾನುಕೂಲತೆ ಆಗ್ತಾ ಇದೆ. ಎಕ್ಸ್ಪೆಷಲಿ ಸಣ್ಣ ಮಕ್ಕಳಿಗಾಗಿರ್ಬೋದು, ಇಲ್ಲ ವೃದ್ಧರಿಗಾಗಿರ್ಬೋದು, ಇಲ್ಲ ಆ ಯಾರು ಅನಾರೋಗ್ಯದಿಂದ ಬಳಲ್ತಾ ಇರ್ತಾರಲ್ಲ ಅವ್ರಿಗಾಗಿರ್ಬೋದು, ಮತ್ತೆ ನಮ್ಮ ಪರಿಸರಕ್ಕೂ ಕೂಡ ಅಷ್ಟೇ ಕೆಲವೊಂದು ಅನಾನುಕೂಲತೆಗಳನ್ನ ನಾವು ತಂದೊಡ್ತಾ ಇದೀವಿ. ಅಂದ್ರೆ ನಾವ್ ಏನ್ ಕೊಡ್ತೀವೋ ಅದು ನಮ್ಗೆ ದ್ವಿಗುಣ ಆಗುತ್ತೆ, ತ್ರಿಗುಣ ಆಗುತ್ತೆ ಅಂತ ಎಷ್ಟು ನಂಬ್ತೀವೋ, ನಾವು ಶಬ್ದ ಮಾಲಿನ್ಯ ಆಗಿರ್ಬೋದು, ವಾಯು ಮಾಲಿನ್ಯ ಆಗಿರ್ಬೋದು, ಮತ್ತೆ ಪೊಲ್ಯೂಷನ್ ನಾವು ಪ್ರಕೃತಿಗೆ ಕೊಟ್ರೆ ಮುಂದಿನ ದಿನಗಳಲ್ಲಿ ಆ ಪ್ರಕೃತಿ ಕೂಡ ನಮ್ಗೆ ಅದನ್ನ ದ್ವಿಗುಣವಾಗಿಯೇ ಕೊಡುತ್ತೆ. ಇಲ್ಲ ಅಂತಂದ್ರೆ ಅದಕ್ಕಿಂತ ಹತ್ತು ಪಟ್ಟು ಜಾಸ್ತಿ ಬೇಕಾದ್ರೂ ಕೊಡ್ಬೋದು. ಸೊ ಹಾಗಾಗಿ ಆದಷ್ಟು ಈ ಕೆಮಿಕಲ್ ಇರುವಂತಹ ಪಟಾಕಿಗಳನ್ನ ಹೊಡೆಯೋದನ್ನ ಕಮ್ಮಿ ಮಾಡಿ. ಇದರಿಂದ ನಮ್ಗಾಗಿರ್ಬೋದು, ಮಕ್ಳಿಗಾಗಿರ್ಬೋದು, ಇಲ್ಲ ವಯಸ್ಸಾದವ್ರಿಗಾಗಿರ್ಬೋದು, ಮತ್ತೆ ಪ್ರಾಣಿ ಪಕ್ಷಿಗಳಿಗೂ ಕೂಡ ತೊಂದರೆ ಆಗುತ್ತೆ. ಈ ಸಮಾಜದಲ್ಲಿ ನಾವು ಮಾತ್ರ ಅಲ್ಲದೆ ಎಲ್ಲಾ ಜೀವಿಗಳು ಕೂಡ ಬದುಕೋ ಹಕ್ಕಿದೆ, ಆ, ಜೀವನ ಮಾಡೋ ಹಕ್ಕಿದೆ. ಸೊ ಅದನ್ನ ನಾವು ಅವ್ರಿಗೆ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಕಲ್ಪಿಸ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾ ಇದೀನಿ. ಆದಷ್ಟು ಖುಷಿನ ಹಂಚಿ ನಿಮ್ಮೆಲ್ಲರ ಜೀವನದಲ್ಲಿ ಖುಷಿ ಇನ್ನ ನೂರರಷ್ಟು ಜಾಸ್ತಿ ಆಗ್ಲಿ. ಸಿಹಿನ ಹಂಚಿ ನಿಮ್ಮ ಜೀವನದಲ್ಲಿ ಎಲ್ಲಾ ಸಿಹಿಯ ಆ, ಘಟನೆಗಳು ನಡೀಲಿ. ಯಾವುದೆಲ್ಲ ಕಹಿ ಘಟನೆ ಇದೆಯಲ್ಲ ಅದೆಲ್ಲ ಕೂಡ ಮರೆತು ಸಿಹಿಯಾದ ಜೀವನನ ಶುರು ಮಾಡಿ. ಹಾಗೆ ಗಿಫ್ಟ್ಗಳನ್ನ ಹಂಚಿ ನಿಮ್ಗೆ ಆ ಜೀವನದಲ್ಲಿ ಈ ಯೂನಿವರ್ಸ್ ಅನ್ನೋದು ಆದಷ್ಟು ಜಾಸ್ತಿ ಜಾಸ್ತಿ ಗಿಫ್ಟ್ನ ಕಳಿಸ್ಲಿ. ಹಾಗಾಗಿ ಈ ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ ಬೇಡ ಅನ್ನೋದು ಈ ವಿಡಿಯೋದ ಉದ್ದೇಶ ಅಷ್ಟೇ. ಸೊ ಆದಷ್ಟು ಸೇಫ್ ಆಗಿ ದೀಪಾವಳಿನ ಸೆಲೆಬ್ರೇಟ್ ಮಾಡಿ. ಇದರಿಂದ ನಮ್ಗಾಗಿರ್ಬೋದು, ಇಲ್ಲ ನಮ್ಮ ಮಕ್ಕಳಿಗಾಗಿರ್ಬೋದು, ಯಾವುದೇ ರೀತಿಯ ಅಡಚಣೆ ಆಗದಂತೆ. ಈಗ ಮಕ್ಳುಗಳ ಜೊತೆ ಪಟಾಕಿ ಹೊಡೆಯೋದು ಮಕ್ಳಿಗೆ ಎಲ್ರಿಗೂ ಕೂಡ ಇಷ್ಟ ಇರುತ್ತೆ. ಆದಷ್ಟು ಚಿಕ್ಕ ಪುಟ್ಟ ಪಟಾಕಿಗಳನ್ನ ಹೊಡ್ಸಿ, ಅವ್ರಿಗೂ ಕೂಡ ಖುಷಿ ಆಗ್ಬೇಕಲ್ವಾ. ಹಾಗಾಗಿ ಆದಷ್ಟು ಮಕ್ಕಳ ಜೊತೆಗೆ ಇದ್ದು ಅವರ ಜೊತೆಲಿ ನೀವು ಪಟಾಕಿ ಹೊಡೆಯೋದಕ್ಕೆ ಕಲ್ಸ್ಕೊಡಿ. ಅವ್ರೊಬ್ರನ್ನೇ ಬಿಟ್ಟು ಆ ಓ ನೀವು ಪಟಾಕಿ ಹೊಡ್ಕೊಳ್ಳಿ ಅಂತ ಕೊಟ್ಬಿಟ್ಟು ಸುಮ್ನೆ ಇರೋದ್ರಿಂದ ಎಷ್ಟೊಂದ್ ಮಕ್ಳುಗಳು ಕಣ್ ಕಲ್ಕೊಂಡಿರ್ತಾರೆ, ಇನ್ನೇನೋ ಆಗಿರತ್ತೆ. ಮತ್ತೆ ಅದರಿಂದ ಬೇರೆ ಬೇರೆ ಏನೇನೋ ಮಾಡ್ಲಿಕ್ಕೆ ಹೋಗಿ ಅದರಿಂದ ಬೇರೆಯವ್ರಿಗೂ ಕೂಡ ತೊಂದರೆ ಆಗಿರುತ್ತೆ. ಸೊ ಅದೆಲ್ಲವನ್ನು ತಪ್ಪಿಸಿ ಒಂದು ಸೇಫ್ ಆಗಿರುವಂತ ದೀಪಾವಳಿ ಹಾಗೆ ಹ್ಯಾಪಿ ಆಗಿರುವಂತ ದೀಪಾವಳಿನ ನಾವು ಈ ವರ್ಷ ಸೆಲೆಬ್ರೇಟ್ ಮಾಡೋಣ ಅಂತ ಅನ್ಕೊಂಡಿದೀನಿ. ನಾನು ಕೂಡ ಈ ವರ್ಷ ಅದೇ ರೀತಿ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಆ ಒಂದು ವಿಡಿಯೋನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊತಾ ಇದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಬೋದು ಅಂತಾನು ಕೂಡ ಭಾವಿಸ್ತಾ ಇದೀನಿ. ಸೊ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರು ಕೂಡ ಕಮೆಂಟ್ ಸೆಕ್ಷನ್ ತಿಳಿಸಿ. Thank you.